ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ kamalhaasan ಮಾತನಾಡ್ತಾ ತಮಿಳೇ ಕನ್ನಡಕ್ಕೆ ತಾಯಿಯಂತೆ ಇಂಥ ಒಂದು ಅಸಂಬದ್ಧ ಹೇಳಿಕೆಯನ್ನ ಆತ ಕೊಟ್ಟ. ಆದ್ರೆ ಅದೇ ತಮಿಳುನಾಡಿನಲ್ಲಿ ಈ kamalhaasan ಒಬ್ಬ ವಿತಂಡವಾದಿ, ಈತ ತೀಟೆಗೋಸ್ಕರವಾಗಿ ಹುಚ್ಚುಚ್ಚು ಹೇಳಿಕೆಯನ್ನು ಕೊಡ್ತಾರೆ, ಈ ಆತನಲ್ಲಿರುವಂತ ತೀಟೆಯನ್ನೇ ಸಿನಿಮಾವನ್ನು ಮಾಡ್ತಾನೆ ಅಂತ ಹೇಳಿ ಇಡೀ ತಮಿಳುನಾಡಲ್ಲಿ ಆತನನ್ನ ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ. kamalhaasan ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ನಿಂತಾಗ ಆತನ ಪಾರ್ಟಿ ಮಾತ್ರ ಅಲ್ಲ, ಆತನನ್ನು ಸಮೇತವಾಗಿ ಸೋಲಿಸ್ಬಿಟ್ಟಿದ್ದಾರೆ. ತಮಿಳುನಾಡವರೇ ತಿರಸ್ಕಾರ ಮಾಡಿ ತಿಪ್ಪೆಗೆ ಹಾಕಿರುವಂತ kamalhaasan ಕೊಟ್ಟಿರುವ ಹೇಳಿಕೆಗೆ ನಮ್ಮ ಕರ್ನಾಟಕದಲ್ಲಿ ಒಂದಷ್ಟು ಜನ ಅದನ್ನು ಸಮರ್ಥನೆ ಮಾಡಕ್ ಹೊರಟಿರುವಂತದ್ದು ನನಗಂತೂ ಆಶ್ಚರ್ಯ ಆಗುತ್ತೆ. ಈ ನೆಲ ಜಲದ ಉಪಯೋಗವನ್ನು ಪಡ್ಕೊಂಡು ಇಲ್ಲಿನ ಅನ್ನ ಊಟ ಮಾಡಿ ಇಲ್ಲಿಯ ಒಂದು ಕನ್ನಡ ಭಾಷೆಯಿಂದಾಗಿ ನೀವು ಇಷ್ಟೆಲ್ಲ ಬೆಳೆದು ಆ ತಿರುವಾಕಿನ ನೀವು ಸಮರ್ಥಿಸ್ತಾ ಇದೀರಲ್ಲ, ನಿಮ್ ಬಗ್ಗೆ ಏನ್ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಕನ್ನಡದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಕನ್ನಡಕ್ಕೆ ತಮಿಳು ತಾಯಿನ, ಕನ್ನಡಕ್ಕೆ ತಂದೆ ತಾಯಿನ ಹುಡುಕ್ತಾ ಇದೀರ ನೀವು? ಕನ್ನಡಕ್ಕೆ ತನ್ನದೇ ಆದಂತ ಸ್ವಂತಿಕೆ ಇದೆ. ಕನ್ನಡ ಅನ್ನೋದು ಕೇವಲ ಒಂದು ಭಾಷೆ ಆಗಿಲ್ಲ, ಕನ್ನಡ ಅನ್ನೋದು ಒಟ್ಟಾರೆ ನಮ್ಮ ಕನ್ನಡ ಸಂಸ್ಕೃತಿ, ನಮ್ಮ ಕರ್ನಾಟಕದ ಸಂಸ್ಕೃತಿಯ ಪ್ರತೀಕವಾಗಿದೆ. ಇದು ವ್ಯಕ್ತಿ ವ್ಯಕ್ತಿಗಳ ನಡುವೆ ಸಂವಹನ ಮಾಡ್ಲಿಕ್ಕೆ ಇರುವಂತಹ ಒಂದು ಭಾಷಾ ಮಾಧ್ಯಮ ಮಾತ್ರ ಅಲ್ಲ, ನಮ್ಮ ಕನ್ನಡದಲ್ಲಿ ನಮ್ಮ ಅಭಿಮಾನನೂ ಇದೆ, ನಮ್ಮ ಸ್ವಂತತೆ ಇದೆ, ನಮ್ಮ ಅಸ್ಮಿತೆ ಇದೆ, ಅದ್ರ ಜೊತೆಗೆ ನಮ್ಮ ಸಂಸ್ಕೃತಿನೂ ಇದೆ. ನಮ್ಮ ಕನ್ನಡಕ್ಕೆ ಮಾತ್ರ ನಮ್ಮದೇ ಆದಂತಹ ಸ್ವಂತ ಬಾವುಟ ಇದೆ. ನಮ್ಮ ಬಾವುಟ ಅರಿಶಿನ ಮತ್ತು ಕುಂಕುಮವನ್ನು ಪ್ರತಿನಿಧಿಸ್ತದೆ. ಅದು ಅರಿಶಿನ ಕುಂಕುಮ ಅನ್ನೋದು ನಮ್ಮ ಸಂಸ್ಕೃತಿಯ ಭಾಗವಾಗಿದೆ. ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದ್ದಾವೆ, ಎರಡು ಸರಸ್ವತಿ ಸಮ್ಮಾನ ಬಂದಿದ್ದಾವೆ, ಅಸಂಖ್ಯಾತ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವಾರ್ಡ್ಗಳು ಬಂದಿದ್ದಾವೆ, ಅದ್ಭುತವಾದ ಸಿನಿಮಾಗಳನ್ನು ಬಹಳಷ್ಟು ವರ್ಷಗಳಿಂದ ನಾವು ಕೊಟ್ಕೊಂಡು ಬಂದಿದ್ದೀವಿ. ಇಷ್ಟು ಸಂಪದ್ಭರಿತವಾದಂತ ಭಾಷೆ ಇದು ಎಲ್ಲಿಂದಲ ಹುಟ್ಟಿ ಬಂದು ಯಾವ್ದೋ ಇದರಿಂದ ಬಳುವಳಿಯಾಗಿ ಬಂದಿರುವಂತ ಭಾಷೆ ಅಲ್ಲ ಇದು. ಇದು ಸ್ವಂತದ್ದು, ಇದು ನೆಲದ ಭಾಷೆ. ಇದು ಒಂದೊಂದು ಏರಿಯಾಕ್ಕೆ ಹೋದ್ರೂ ಕೂಡ ಅದ್ರ ಸೊಗಡು ಬೇರೆ ಆಗುತ್ತೆ. ಈ ಭಾಷೆಯಲ್ಲಿ ಸಂಸ್ಕೃತದ ಬಹಳಷ್ಟು ಶಬ್ದಗಳು ಸೇರ್ಕೊಂಡಿದ್ದಾವೆ. ಹಾಗೆ ಉತ್ತರ ಕರ್ನಾಟಕಕ್ಕೆ ಹೋದ್ರೆ, ಉತ್ತರ ಕನ್ನಡಕ್ಕೆ ಹೋದ್ರೆ ಮರಾಠಿಯ ಒಂದಷ್ಟು ಶಬ್ದಗಳು ಕೂಡ ಸೇರ್ಕೊಂಡಿದ್ದಾವೆ. ಆದ್ರೆ ಯಾವ್ದೋ ಭಾಷೆಯ ಒಂದಷ್ಟು ಶಬ್ದಗಳು ಸೇರ್ಕೊಂಡಿದ್ದಾವೆ ಅಂತಂದು ಮಾತ್ರಕ್ಕೆ ಕನ್ನಡಕ್ಕೆ ಯಾರೋ ಅಪಾಮ ಇದ್ದಾರೆ ಅಂತಲ್ಲ. ಇದು ಸ್ವಂತ ಭಾಷೆ, ಇದು ನೆಲದ ಭಾಷೆ, ನಮಗೆ ಸ್ವಂತಿಕೆ ಇದೆ, ಇದಕ್ಕೆ ಇತಿಹಾಸ ಇದೆ, ದೊಡ್ಡ ಪರಂಪರೆ ಇದೆ. ಇಷ್ಟೆಲ್ಲ ಬಿಟ್ಟು ಇಂತಹ ಒಂದು ಸ್ವಂತಿಕೆ ಇರುವಂತಹ ಭಾಷೆಯನ್ನ ಸಮರ್ಥನೆ ಮಾಡ್ಕೊಳ್ಳೋದು ಬಿಟ್ಟು ಯಾವನೋ ತಮಿಳ್ನಾಡನೊಬ್ಬ ಚಲಾವಣೆ ಇಲ್ಲದಂತಹ ನಟನ ಪರವಾಗಿ, ಒಂದು ಕಾಲದಲ್ಲಿ ಆತ ಅದ್ಭುತವಾದ ನಟನೆ ಆಗಿರ್ಬೋದು, ಆದ್ರೆ ನಮ್ಮ ನೆಲದಲ್ಲಿ ಒಳ್ಳೆ ಅದ್ಭುತವಾದ ನಟರು ಬಂದಿಲ್ವಾ? ಇಂಥ ಒಂದು ಹಿನ್ನೆಲೆಯಲ್ಲಿ ಇಟ್ಕೊಂಡು ಕೂಡ ಆ kamalhaasan ಸಮರ್ಥನೆ ಮಾಡ್ಲಿಕ್ಕೆ ನಮ್ಮ ನಟ ನಟಿಯರು ಹೇಳಿಕೆಯನ್ನ ಕೊಡ್ತಾರೆ ಅಂದ್ರೆ ನಿಮ್ಮ ಬೌದ್ಧಿಕ ದಿವಾಳಿತನವನ್ನು ತೋರುತ್ತೆ. ನೀವು ಬರೀ ಸಿನಿಮಾ ಮಾಡಿದ್ರೆ ಹೊರತು ಕನ್ನಡದ ಹಿನ್ನೆಲೆನೇ ತಿಳ್ಕೊಳ್ಳಿಲ್ಲ ಅಂತ ನನಗನ್ಸುತ್ತೆ. ಇಂಥ ಒಂದು ಸಂಪದ್ಭರಿತವಾದಂತ ಭಾಷೆಗೆ ಅವನ್ ಯಾರೋ ಅಪ್ಪ ಅಮ್ಮನ ಹುಡ್ಕಕ್ ಹೋದಂತ ವ್ಯಕ್ತಿಯನ್ನ ನೀವು ಸಮರ್ಥನೆ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಪಟ್ಕೊಳ್ಬೇಕು ನೀವೆಲ್ಲ.